ತುಡುವೆ ಜೇನು ಅಂತೇಳಿ ಜೇನು ಹುಳ ಕಡಿಯೋದ್ರಿಂದ ಕ್ಯಾನ್ಸರ್ ಬರಲ್ಲ ಸರ್. ಇದು ಮೇನ್ ಇಂಪಾರ್ಟೆಂಟ್, ಕ್ಯಾನ್ಸರ್ ಬರಲ್ಲ. ಜೇನು ವಿಷ ಅಂತಾನೂ ಬರುತ್ತೆ ಸರ್ ಇದರಲ್ಲಿ. ತುಡುವೆ ಜೇನಲ್ಲಿ ಜೇನು ವಿಷ ಅಂತಾನೂ ಬರುತ್ತೆ. ಜೇನು ವಿಷ ಈಗಿನ ಇದರಲ್ಲಿ ಹತ್ತುವರೆ ಸಾವಿರ ನಡೀತಾ ಇದೆ ಸರ್. ಪರ್ ಗ್ರಾಮ್ ಹತ್ತುವರೆ ಸಾವಿರ ನಡೀತಾ ಇದೆ. ಒಂದು ನಾಲ್ಕು ವರ್ಷ ಜೇನು ಹುಳ ಇಲ್ಲ ಅಂದ್ರೆ ಮನುಕುಲನೇ ಇಲ್ಲ ಅಂತ ಕೇಳಿದ್ರೆ. ಇದು ಬಂದು ಕುಟುಂಬ ಕೋಣೆ, ಆಹಾರಕ್ಕಂತ ಬಿಟ್ಕೊಂಡಿರ್ತಾರೆ. ಇದು ಸೂಪರ್ ಚೇಂಬರ್ ಮಾಡುವ ಕಡಿದ್ರು ಸರ್ ಸಿಂಪಲ್ ಸರ್, ಏನಿಲ್ಲ. ಎಲೆ ಕಿತ್ಕೊಂಡು ಹಿಂಗೆ ಉಚ್ಕೊಂಡ್ರೆ ಮುಗೀತು. ಸ್ಮೆಲ್ ಚೇಂಜ್ ಆದ್ರೆ ಅವು ಕಡಿಯಲ್ಲ. ಜೇನು ಹುಳ ಇರೋದ್ರಿಂದ ಪಾಲಿನೇಷನ್ಗೆ ಯಾವುದೇ ತೊಂದರೆ ಇಲ್ಲ. ಸತ್ರುನು ತನ್ನ ಗೂಡು ಮುಂದೆ ಬಂದೇ ಸಾಯ್ತದೆ. ಬಿ ಫೀಡರ್ ಅಂತ ಸರ್, ಹಣ್ಣಿನ ರಸಗಳು ಯಾವ್ದಾದ್ರು ಅದರೊಳಗಡೆ ಒಯ್ಬೋದು ಸರ್. ಬೇಗ ಕಟ್ಟಕ್ಕೆ ಸಹಾಯ ಆಗುತ್ತೆ ಸರ್. ಈಗ ತುಪ್ಪ ತೆಗಿಬೇಕು ಅಂದ್ರೆ ಈ ಥರ ಸೀಲ್ ಆಗಬೇಕು ಸರ್. ಈ ರ್ಯಾಪರ್ನ ತೆಗೆದು ಮೇಲ್ಪರ್ನ ತೆಗೆದು ನಾವು ಎಕ್ಸ್ಟ್ರಾಕ್ಟಲ್ಲಿ ಇಟ್ಟಾಗ ಕಂಪ್ಲೀಟಾಗಿ ತುಪ್ಪ ಬರುತ್ತೆ ಸರ್. ಇದು ತಿರ್ಗಾ ಯೂಸ್ ಆಗುತ್ತೆ ಸರ್. ಇದು ತುಡುವೆ ಜೇನು ಅಂತೇಳಿ ನಮ್ಮ ಅಡಿಕೆ ತೋಟದಲ್ಲಿ ಪಾಲಿನೇಷನ್ಗೋಸ್ಕರ ನಾನು ಮಾಡಿರೋದು. ಆಮೇಲೆ ಇದು ಪಾಲಿನೇಷನ್ ಒಂದೆಲ್ಲ ನನ್ನ ಖುಷಿ ಸರ್, ನನ್ನ ಹಾಬಿ, ನಾನು ಮಾಡಬೇಕು ಅಂತ. ಯಾಕಂದರೆ ಈಗ ನಿಮ್ಗೆ ಗೊತ್ತಿರೋ ಮಟ್ಟಿಗೆ ಕೇಳಿರ್ತೀರ, ಜೇನು ಹುಳ ಇಲ್ಲ ಅಂದರೆ, ಒಂದು ನಾಲ್ಕು ವರ್ಷ ಜೇನು ಹುಳ ಇಲ್ಲ ಅಂದರೆ ಮನುಕುಲನೇ ಇಲ್ಲ ಅಂತ ಕೇಳಿದ್ದೀರ ಸರ್. ಒಂದು ನನ್ನ ಹಾಬಿ ಸರ್, ಇದು ನಾನು ಮಾಡ್ತಾಯಿದ್ದೀನಿ. ನನ್ನ ಪಾಲಿನೇಷನ್ಗೋಸ್ಕರ ಮಾಡ್ತಾಯಿರೋದು. ಇದು ಸರ್ ತುಡುವೆ ಜೇನು ಅಂತ ಸರ್. ಜೇನಲ್ಲಿ ಸಾಕಕ್ಕೆ ಯೋಗ್ಯವಾಗಿರೋ ಜೇನುಗಳು ಅಂತಂದರೆ ತುಡುವೆ ಜೇನು, ಆಮೇಲೆ ಮುಜಂಟಿ ಜೇನು ಅಂದರೆ ಮುಸ್ರಿ ಜೇನು, ಮುಜಂಟಿ ಜೇನು ಅಂತೀವಿ ಅದು, ಆಮೇಲೆ ಮಲೆಫೆರಿಯ ಜೇನು ಸರ್. ಯಾವುದೇ ಕಾರಣಕ್ಕೂ ಹೆಜ್ಜೇನಾಗಲಿ ಅಥವಾ ಕೋಲ್ ಜೇನಾಗಲಿ ಸಾಕಕ್ಕೆ ಬರಲ್ಲ. ನೀವು ನೋಡಿರ್ಬೋದು, ಹೆಜ್ಜೇನು ಒಂದೇ ದೊಡ್ಡದಲ್ಲಿ ದೊಡ್ಡದಾಗಿ ಕಟ್ಟುತ್ತೆ, ಆಮೇಲೆ ಅದು ಟೇಸ್ಟ್ ಬಂದು ಹುಳಿ. ಕೋಲ್ ಜೇನು ಅಷ್ಟೇ ಸರ್, ಅದು ಒಂದೇ ರೊಟ್ಟಿನೇ ಕಟ್ಟೋದು. ಆದರೆ ತುಡುವೆ ಜೇನುಗಳು ಹಂಗಲ್ಲ ಸರ್. ಇವು ಹೆಂಗೆ ಅಂತಂದರೆ ಎಂಟರಿಂದ ಹತ್ತು ಕಟ್ತಾ ಹೋಗ್ತವೆ ಸರ್, ರೊಟ್ಟಿಗಳು ಕಟ್ತಾ ಹೋಗ್ತವೆ. ನೀವು ತೋರಿಸ್ಬೋದು ಸರ್ ಬೇಕಾದ್ರೆ ಹತ್ರಕ್ಕೆ ಬಂದು ಈ ಥರ ಕಟ್ತಾ ಹೋಗ್ತವೆ ಸರ್. ಸರ್ ಇದು ಬಂದು ಕುಟುಂಬ ಕೋಣೆ. ಇದು ಜೇನುಹುಳುಗಳು ಆಹಾರಕ್ಕಂತ ಬಿಟ್ಕೊಂಡಿರ್ತವೆ ಸರ್, ಕುಟುಂಬ ಕೋಣೆ. ಇದು ಸೂಪರ್ ಚೇಂಬರ್ ಸರ್. ಇದರಲ್ಲಿ ನಾವು ತುಪ್ಪ ತೆಗಿಬೋದು ಸರ್. ಕನಿಷ್ಠ ಅಂತ ಅಂದ್ರೂ ಒಂದು ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ ಸರ್. ಈಗ ಸೀಸನ್ ಸರ್, ಇದು ಸೀಸನ್ ಬಂದು ಜನವರಿ ಟು ಮೇ ತುಪ್ಪದ ಸೀಸನ್ ಸರ್. ಮೇಯಿಂದ ಹಿಡಿದು ಅಕ್ಟೋಬರ್ವರೆಗೂ ಅಭಾವ ಕಾಲ ಸರ್. ತಿರ್ಗಾ ಅಕ್ಟೋಬರಿಂದ ಹಿಡಿದು ಜನವರಿವರೆಗೂ ಇದು ಸಂತಾನ ಕಾಲ ಇದ್ರದ್ದು. ಇದರಲ್ಲಿ ಮೂರು ಥರ ಬರ್ತವೆ ಸರ್. ಆಮೇಲೆ ಇನ್ನೊಂದೇನಪ್ಪ ಅಂದರೆ ತುಡು ತುಡುವೆ ಜೇನು ಕೆಲವೊಬ್ರು ಏನು ಹೇಳ್ತಾರೆ, ಖಚಿತತೆ ಮಾಡ್ತಿದೆ ಅಂತ ಹೇಳ್ತಾರೆ ಸರ್. ನಿಜ ಅಂದರೆ ಇವು ಸೂಕ್ಷ್ಮಜೀವಿ ಸರ್, ಹೆಂಗೇನೆ ಸೂಕ್ಷ್ಮ ಸರ್. ಇವು ಒಂದು ಸ್ವಲ್ಪ ಹೆಂಗೆ ನಾವೇನಾದ್ರು ತೊಂದರೆ ಕೊಟ್ಟರೆ ಕಡಿತವೆ ಅಷ್ಟೇ ಸರ್, ಆಯಿತಾ. ಸೂಕ್ಷ್ಮವಾಗಿ ಬಳಸ್ಕೊಂಡ್ರೆ ಯಾವುದೇ ತೊಂದರೆ ಇಲ್ಲ. ಅಕಸ್ಮಾತ್ ನಿಮಗೆ ಕಡಿದ್ರು ಸರ್ ಅಷ್ಟೇ, ಈಗ ಏನು ಅಕಸ್ಮಾತ್ ಮಾಡುವ ಕಡಿದ್ರು ಸರ್ ಸಿಂಪಲ್ ಸರ್, ಏನಿಲ್ಲ ನೋಡಿ, ಹಿಂಗೆ ಎಲೆ ಕಿತ್ಕೊಂಡು ಇಲ್ಲಿ ಹಿಂಗೆ ಉಜ್ಕೊಂಡ್ರೆ ಮುಗೀತು ಸರ್. ಕಾರಣ ಇಷ್ಟೇ, ಸ್ಮೆಲ್ ಚೇಂಜ್ ಆಗಬೇಕು ಸರ್. ಸ್ಮೆಲ್ ಚೇಂಜ್ ಆದರೆ ಅವು ಕಡಿಯಲ್ಲ ಸರ್ ಮೇಯ್ನು. ಇದರಲ್ಲೂ ಲಾಭ ಇದೆ ಸರ್. ಅಂದರೆ ಪಾಲಿನೇಷನ್ ಒಂದೇ ಅಂತ ಲಾಭ ಅಲ್ಲ. ಈ ಪೆಟ್ಟಿಗೆಗಿರೋ ಹುಳಗಳು ಈಗ ಉದಾಹರಣೆ ಮೂರು ಫ್ರೇಮು ಈಗ ಎರಡು ಸಾವಿರ ನಡೀತಾ ಇದೆ ಸರ್. ಮೂರು ಫ್ರೇಮ್ ಕೊಟ್ಟರೆ ಎರಡು ಸಾವಿರ ನಡೀತದೆ. ಅದರಲ್ಲಿ ರಾಣಿ ಹುಳ ಇರಬೇಕು ಸರ್.
ಅದನ್ನು ಗಮನಿಸ್ಕೊಟ್ರೆ ಈಗ ನೋಡಿ ಪೆಟ್ಟಿಗೆಯಿಂದ ಎಷ್ಟು ಲಾಭ ಅಂದರೆ, ಈಗ ಮೂರು ಫ್ರೇಮ್ ಕೊಟ್ಟರೆ ಅದು ಎರಡು ಸಾವಿರ ಅದರ ಲಾಭ. ಅಥವಾ ನಾವು ಪೆಟ್ಟಿಗೆನೇ ಬರೀ ಖಾಲಿ ಪೆಟ್ಟಿಗೆನೇ ಮಾರೋದು ಅದ್ರ ಎರಡು ಸಾವಿರ ಸಿಗುತ್ತೆ. ಮ ಕುಟುಂಬ ಕಾಲೋನಿ ಅಂದರೆ ಕಾಲೋನಿ ಅಂತೀವಿ ನಾವು ಅದನ್ನು, ಮೂರು ಫ್ರೇಮ್ನ ಕಾಲೋನಿ ಅಂತೀವಿ. ಅದನ್ನು ಕೊಟ್ಟರು ಅದರಲ್ಲೂ ಎರಡು ಸಾವಿರ ಸಿಗುತ್ತೆ ಒಂದು. ಆಮೇಲೆ ತುಪ್ಪ ಕೊಟ್ಟರು ಈಗ ಈಗಿನ ಇದರಲ್ಲಿ ಏಳ್ನೂರು ಎಂಟುನೂರು ಹಿಂಗೆಲ್ಲ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಾನು ತುಪ್ಪ ಕೊಡಲ್ಲ ಸರ್. ಕಾರಣ ಇಷ್ಟೇ, ನಾನು ಮೌಲ್ಯವರ್ಧನೆ ಮಾಡಿ ಬೇರೆ ಥರ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ ಸರ್. ನನ್ನ ಇದು ಆ ಥರ. ಅಕಸ್ಮಾತ್ ಇಷ್ಟು ಇದಾಯಿತು, ಇದ ಇದಲ್ಲದೆ ಸರ್ ಇನ್ನೊಂದು ಏನಂತಂದರೆ, ಇದನ್ನು ವಿಭಿನ್ನ ರೀತಿಯಲ್ಲಿ ಕೆಲವೊಬ್ರು ಮಾಡ್ತಾ ಇದ್ದಾರೆ ಸರ್. ಕೆಲವೊಬ್ಬರು ಪೆಟ್ಟಿಗೆಯಲ್ಲಿ ಮಾಡಿದ್ದಾರೆ, ಕೆಲವೊಬ್ಬರು ಕಲ್ಲಲ್ಲಿ ಮಾಡಿದ್ದಾರೆ, ಕೆಲವೊಬ್ಬರು ಗ್ಲಾಸಲ್ಲಿ ಮಾಡಿದ್ದಾರೆ. ನಾನು ಅವನ್ನೆಲ್ಲ ನೋಡ್ಕೊಂಬಂದಿದ್ದೀನಿ ಸರ್. ವಿಶೇಷವಾಗಿ ಆ ಥರ ಎಲ್ಲ ಮಾಡ್ತಾ ಇದ್ದಾರೆ ಸರ್. ಆಮೇಲೆ ಇದು ಜೇನು ವಿಷ ಅಂತಲೂ ಬರುತ್ತೆ ಸರ್. ಇದರಲ್ಲಿ ತುಡುವೆ ಜೇನಲ್ಲಿ ಜೇನು ವಿಷ ಅಂತಲೂ ಬರುತ್ತೆ. ಜೇನು ವಿಷ ಈಗಿನ ಇದರಲ್ಲಿ ಹತ್ತುವರೆ ಸಾವಿರ ನಡೀತಾ ಇದೆ ಸರ್. ಪರ್ ಗ್ರಾಮ್ ಹತ್ತುವರೆ ಸಾವಿರ ನಡೀತಾ ಇದೆ. ಅದು ನಮ್ಮ ಕರ್ನಾಟಕದಲ್ಲಿ ಆ ವ್ಯವಸ್ಥೆ, ಎಕ್ಸ್ಪೋರ್ಟ್ ವ್ಯವಸ್ಥೆ ಇಲ್ಲದೇ ಇರ್ಬೋದು. ಜೇನು ವಿಷ ಬಂದು ಹತ್ತುವರೆ ಸಾವಿರ ನಡೀತಾ ಇದೆ ಸರ್. ಮುಖ್ಯವಾಗಿ ನಮಗೆ ಪಾಲಿನೇಷನ್ಗೆ ಯಾವುದೇ ತೊಂದರೆ ಇಲ್ಲ ಸರ್. ಜೇನು ಹುಳ ಇರೋದ್ರಿಂದ ಪಾಲಿನೇಷನ್ಗೆ ಯಾವುದೇ ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು ಏನಂದರೆ, ಜೇನು ಹುಳ ಕಡಿಯೋದ್ರಿಂದ ಕ್ಯಾನ್ಸರ್ ಬರಲ್ಲ ಸರ್. ಇದು ಮೇಯ್ನ್ ಇಂಪಾರ್ಟೆಂಟು, ಕ್ಯಾನ್ಸರ್ ಬರಲ್ಲ. ಆಮೇಲೆ ಇದರಿಂದ ನನಗೆ ಭಾಳ ಖುಷಿ ಇದೆ ಸರ್. ಕೆಲವೊಬ್ಬರು ಏನು ಹೇಳ್ತಾರೆ ಅಂದರೆ, ಪೆಟ್ಟಿಗೆ ಇಟ್ಟರು ಜೇನು ಹುಳ ಕಡಿತು ಅಂದರೆ ಆ ತಳಮನೆಯೂ ಕ್ಲೀನ್ ಮಾಡಲ್ಲ ಸರ್. ಇದು ಕನಿಷ್ಠ ಅಂದರೆ ವಾರಕ್ಕೊಂದ್ಸರಿ ತಳಮನೆ ಕ್ಲೀನ್ ಮಾಡೋದು ತಗೋಬೇಕು ಸರ್. ತಳಮನೆ ಕ್ಲೀನ್ ಮಾಡೋದ್ರಿಂದ ಜೇನು ಪೆ ಜೇನ ಗೂಡು ಎದ್ದೋಗಲ್ಲ. ಆಮೇಲೆ ಅದರಲ್ಲಿ ಮೇಣ್ದುಳ ಅಂತ ಬರ್ತವೆ ಸರ್. ಮೇಣ್ದುಳ ಅಂದರೆ ನಮ್ಮ ಅವರೆಕಾಳಲ್ಲಿ ನೋಡಿರ್ತೀರ ಸರ್ ಹುಳ, ಆ ಥರ ವೈಟ್ ಹುಳ ಬರ್ತವೆ. ಆ ಮೇಣ್ದುಳ ಬಂದುಬಿಟ್ರೆ ಸರ್ ಅದು ಈ ರೊಟ್ಟಿನ ಏನು ಮಾಡುತ್ತೆ ಅಂತಂದರೆ, ಈಗ ಸಿಂಪಲ್ಲಾಗಿ ನಾನು ತೋರಿಸ್ತೀನಿ ನಿಮಗೆ ಇಲ್ಲೇ. ಇವಾಗ ಇದೊಂದು ಫ್ರೇಮು ಸರ್, ಸೂಪರ್ ಚೇಂಬರ್ಗೆ ಇಟ್ಟಿರೋ ಫ್ರೇಮ್ ಇದು, ಆಯಿತಾ. ಇದು ಕುಟುಂಬ ಕೋಣೆ ಇನ್ನೂ ದೊಡ್ಡದೇ ಇರುತ್ತೆ. ಇದರಲ್ಲಿ ಇಂಟು ಮಾರ್ಕ್ ಹೊಡಿಯುತ್ತೆ ಸರ್. ಅದು ಇಂಟು ಮಾರ್ಕ್ ಹೊಡಿತು ಅಂದರೆ ಗೂಡು ಎದ್ದೋಗುತ್ತೆ ಸರ್, ಗ್ಯಾರಂಟಿ. ಯಾಕಂದರೆ ರಾಣಿ ಹುಳ ಒಂದು ಸತಿ ಡೌಟ್ ಬಂತು ಹೋಯ್ತು ಅಂದರೆ ಗೂಡು ಎದ್ದೋಗುತ್ತೆ ಸರ್. ಒಂದು ಅಕಸ್ಮಾತ್ ಏನಾದರೂ ನಾವು ಆ ಗೂಡಂಗೆ ಎದ್ದೋದಾಗ ನಾವೇನಾದರೂ ಈ ಇದನ್ನ ಅದನ್ನ ಜೇನು ಪೆಟ್ಟಿಗೆನ ಕ್ಲೀನ್ ಮಾಡಿ ಚೆನ್ನಾಗಿ ಇಟ್ಟಿದ್ದು ಮಾಡದೆ ಆದರೆ ಒಂದೂವರೆ ತಿಂಗಳು ಟೈಮ್ ಇರುತ್ತೆ ಸರ್ ಅದು ಬರೋಕ್ಕೆ. ಬಂದರೂ ಬರ್ಬೋದು ಸರ್, ಅದು ಲಕ್ಕು, ನಮ್ಮ ಲಕ್ಕು, ಬಂದರೂ ಬರ್ಬೋದು ಸರ್. ಈಗ ನಾನು ಇದನ್ನು ಒಂಬತ್ತು ಪೆಟ್ಟಿಗೆ ಮಾಡಿದ್ದೀನಿ ಸರ್, ಒಳ್ಳೆ ಪಾಲಿನೇಷನ್ ಆಗ್ತದೆ. ನಾನು ಇನ್ನೂ ಒಂದು ಕನಿಷ್ಠ ಅಂದರೂ ಒಂದು ವರ್ಷ ಆಗಿದೆ ಸರ್ ಅಷ್ಟೇ. ಈಗ ಜೂನ್ ಬಂದರೆ ಒಂದು ವರ್ಷ ಆಯಿತು ಸರ್. ಆದರೂ ನಾನು ಇದರಲ್ಲಿ ಕಂಡ್ಕೊಂಡಿದ್ದೇನು ಅಂದರೆ ಸರ್, ಜೂನ್ ಈಗ ಜೇನುಗೂಡು ಅಂತ ನಾವು ಕೇಳ್ತೀವಿ. ಈಗಿನ ಇದರಲ್ಲಿ ನಮ್ಮ ಲೈಫಲ್ಲಿ ಜೇನುಗೂಡು ಥರ ಇರೋ ಕುಟುಂಬಗಳೇ ಇಲ್ಲ ಮನುಷ್ಯನ ಜೀವನದಲ್ಲಿ. ಇದು ಹೆಂಗೆ ಅಂದರೆ ಸರ್, ಅಕಸ್ಮಾತ್ ಸಾಯ್ತು ಅಂತ ಇಟ್ಕೊಳ್ಳಿ, ಸತ್ರೂ ತನ್ನ ಗೂಡು ಮುಂದೆ ಬಂದೇ ಸಾಯ್ತದೆ ಸರ್. ತನ್ನ ಗೂಡು ಮುಂದೆ ಬಂದೇ ಸಾಯುತ್ತೆ ಅಂಥ ಸ್ನೇಹಜೀವಿ ಜೇನುಗೂಡು ಸರ್, ಜೇನು ಹುಳಗಳು. ಒಂದು ಟೈಮ್ ಹಾರ್ವೆಸ್ಟ್ ಮಾಡಿದ್ದೀನಿ. ಈಗ ನೆಕ್ಸ್ಟು ತೆಗಿಬೇಕು ಸರ್, ಈಗ ತುಪ್ಪ ತೆಗಿಬೇಕು ಸರ್. ಅದನ್ನೇ ನಾನು ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀನಿ ಸರ್. ಈಗ ಎಲ್ಲರೂ ಜೇನುತುಪ್ಪ ಅಂದರೆ ಪಟ್ಟನ ಕೊಟ್ಬಿಡ್ತಾರೆ ಸರ್. ನಾನು ಆ ಜೇನುತುಪ್ಪದನ್ನ ಏನಾದ್ರು ಮೌಲ್ಯವರ್ಧನೆ ಮಾಡಿ ಮಾಡಬೇಕು ಅನ್ನೋ ಪ್ಲಾನಿಂಗ್ ಐತೆ ಸರ್ ಅದು.
ಒಂದು ಬಾಕ್ಸಲ್ಲಿ ಎಷ್ಟು ಕೆ ಜಿ ಜೇನುತುಪ್ಪ ಸಿಗುತ್ತೆ?
ಸರ್ ಒಂದು ಬಾಕ್ಸಲ್ಲಿ ಅದು ಈಲ್ಡ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಅಂದರೆ ಸುತ್ತಮುತ್ತಿನ ವಾತಾವರಣ, ಆಹಾರ, ಇದಕ್ಕೆ ಸಿಗೋ ಮೇಲೆ ಮಿನಿಮಮ್ ಅಂದರೂ ಕನಿಷ್ಠ ಅಂದರೂ ನಾವು ಎರಡರಿಂದ ಮೂರು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಒಂದು ಗೂಡಲ್ಲಿ ಎರಡರಿಂದ ಮೂರು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಎಷ್ಟು ಬಾಕ್ಸ್ ಇದೆ?
ಒಂಬತ್ತು ಬಾಕ್ಸ್ ಇದ್ದಾವೆ ಸರ್ ನನ್ನ ಹತ್ರ. ಆಮೇಲೆ ಈಗಿನೇನು ಈಗ ಏಪ್ರಿಲ್ ತಿಂಗಳು ಕಳೀತು ಸರ್, ಈಗಿನೇನು ಮೇ ಒಂದು ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ಎಲ್ರಿಗೂ. ಆಮೇಲೆ ಈ ಮೇ ಇದೊಂದು ತಿಂಗಳು ಕಳೆದಾದ ಮೇಲೆ ಜೂನಿಂದ ನಾವು ಇದನ್ನು ಅಂದರೆ ವಿಭಜನೆ ಮಾಡ್ತೀವಿ ಸರ್. ಒಂದು ಬಾಕ್ಸ್ನ ಮೂರು ಬಾಕ್ಸಾಗಿ ವಿಭಜನೆ ಮಾಡ್ಬೋದು. ಅಂದರೆ ನನಗೆ ಒಂಬತ್ತಿದೆ ನನ್ನ ಹತ್ರ ಅಂದರೆ ಇಪ್ಪತ್ತೇಳು ಬಾಕ್ಸ್ ಮಾಡ್ಕೊತೀನಿ ಸರ್. ನನ್ನ ಪ್ಲ್ಯಾನಿಂಗ್ ಇರೋದು ಇದು ಬಂದು ಎಂಟು ಫ್ರೇಮಿನ ಬಾಕ್ಸು ಸರ್. ಈ ಎಂಟು ಫ್ರೇಮಿನ ಬಾಕ್ಸ್ನ ನಾನೇನು ಮಾಡಬೇಕು ಅಂತ ಇದ್ದೀನಿ ಅಂದರೆ ಎರಡು ಫ್ರೇಮಿನ ಬಾಕ್ಸು, ನಾಲ್ಕು ಫ್ರೇಮಿನ ಬಾಕ್ಸು, ಆರು ಫ್ರೇಮಿನ ಬಾಕ್ಸು ಮಾಡಬೇಕು ಅಂತ ಇದ್ದೀನಿ. ಅಂದರೆ ಎಲ್ಲದರಲ್ಲೂ ವಿಭಿನ್ನ ರೀತಿಯಲ್ಲಿ ವಿಭಿನ್ನವಾದ ರಿಸಲ್ಟ್ಗಳನ್ನ ನಾನು ನೋಡಬೇಕು. ಆಮೇಲೆ ಯಾರೇ ಬಂದ್ರೂ ಎರಡು ಬಾಕ್ಸಿಂದು, ನಾಲ್ಕು ಬಾಕ್ಸಿಂದು, ಆರು ಬಾಕ್ಸಿಂದು, ಎಂಟು ಬಾಕ್ಸಿಂದು ಎಲ್ಲ ವಿಭಿನ್ನವಾದ ಪೆಟ್ಟಿಗೆಗಳು ನನ್ನ ಹತ್ರ ಇರಬೇಕು ಅನ್ನೋದು ನನ್ನ ಮುಂದಿನ ಉದ್ದೇಶ ಸರ್. ಸರ್ ಇದು ಬಿ ಫೀಡರ್ ಅಂತ ಸರ್. ಇದು ನಾನೇನು ಮಾಡ್ತಿದ್ದೀನಿ ಅಂದರೆ ಸೂಪರ್ ಚೇಂಬರ್ಗೆ ತೋ ಹಣ್ಣಿನ ರಸ ಕೊಡ್ತಾಯಿದ್ದೀನಿ ಸರ್. ಅಂದರೆ ಈ ಸಪೋಟ ರಸ ಅಥವಾ ಹಣ್ಣಿನ ರಸಗಳು ಯಾವುದಾದ್ರೂ ಅದರೊಳಗಡೆ ಒಯ್ಬೋದು ಸರ್. ಒಯ್ದಾಗ ಅದು ಬೇಗ ಕಟ್ಟೋಕ್ಕೆ ಸಹಾಯ ಆಗುತ್ತೆ ಸರ್. ಸರ್ ನೋಡಿ, ಈಗ ತುಪ್ಪ ತೆಗಿಬೇಕು ಅಂದರೆ ಮೊದಲನೇದಾಗಿ ಇಲ್ಲಿ ತೋರಿಸಿ ಸರ್, ಈ ಥರ ಸೀಲ್ ಆಗಬೇಕು ಸರ್. ಈ ಥರ ಸೀಲ್ ಆಗಿದಾಗ ನಾವೇನು ಮಾಡ್ತೀವಿ ಅಂದರೆ ಎಕ್ಸ್ಟ್ರಾಕ್ಟರ್ ಮೂಲಕ ಇದನ್ನು ರ್ಯಾಪರ ತೆಗಿತೀವಿ ಸರ್. ಈ ರ್ಯಾಪರ್ನ ತೆಗೆದು ಮೇಲ್ಪರ್ದನ್ನ ತೆಗೆದು ನಾವು ಎಕ್ಸ್ಟ್ರಾಕ್ಟಲ್ಲಿ ಇಟ್ಟಾಗ ಕಂಪ್ಲೀಟಾಗಿ ತುಪ್ಪ ಬರುತ್ತೆ ಸರ್. ಇದು ತಿರ್ಗಾ ಯೂಸ್ ಆಗುತ್ತೆ ಸರ್. ಈ ಏನು ಬರುತ್ತೆ ರೊಟ್ಟಿ ವೇಸ್ಟ್ ಆಗಲ್ಲ. ಇದನ್ನು ತೆಗೆದು ತಿರ್ಗಾ ನಾವು ಮಾಮೂಲಿ ಸೂಪರ್ ಚೇಂಬರಿಗೆ ಕೊಟ್ಟಾಗ ತುಪ್ಪ ಕ್ಲೀನಾಗಿ ತಿರ್ಗಾ ಕ ಈಗ ಇದು ನೋಡಿ ಸರ್, ಇದನ್ನು ಕಟ್ಟಬೇಕು ಅಂದ್ರೆ ಕನಿಷ್ಠ ಅಂದರೆ ಎರಡೂವರೆ ತಿಂಗಳಿಂದ ಮೂರು ತಿಂಗಳು ಬೇಕು ಸರ್ ಒಂದು. ಆಮೇಲೆ ಈಗ ತುಡುವೆ ಜೇನಾಗಲಿ, ಗಂಡು ಜೇನ್ದಾಗಲಿ, ತುಡುವೆ ಜೇನ್ದಾಗಲಿ ಆಯಸ್ ಬಂದು ನಲ್ವತ್ತೈದು ದಿವಸದಿಂದ ಐವತ್ತು ದಿವಸ ಸರ್, ಆಯಿತಾ. ಇದನ್ನು ಲೆಕ್ಕ ಹಾಕಿ ನಲ್ವತ್ತೈದರಿಂದ ಐವತ್ತು ದಿವಸ ಅಂದಾಗ ಇದನ್ನು ಕಟ್ಟೋಕ್ಕೆ ಮೂರು ತಿಂಗಳು ಬೇಕು ಅಂದರೆ ಎಷ್ಟು ಜನ್ಮಗಳು ಬ ಕಳೀತವೆ ಅದರಲ್ಲಿ, ಆಯಿತಾ. ಅಂದರೆ ಎಷ್ಟು ಜನ್ಮಗಳು ಕಳೀತಾವೆ ಅವು, ಮೊಟ್ಟೆ ಇಕ್ಕಿ ಮರಿ ಇಕ್ಕಿ ಮೊಟ್ಟೆ ಇಕ್ಕಿ ಮರಿ ಇಕ್ಕಿ ಆಮೇಲೆ ಇದನ್ನು ಕಟ್ತಾ ಬರಬೇಕು. ಇದನ್ನು ಕಟ್ಟೋಕ್ಕೆ ಎಷ್ಟು ತಿಂಗಳು ಬೇಕು ಸರ್. ಆಮೇಲೆ ಇದನ್ನು ರ್ಯಾಪರ್ ಎರೆದು ನಾವು ಎಕ್ಸ್ಟ್ರಾಕ್ಟಲ್ಲಿ ಕೊಟ್ಟಾಗ ಒಳ್ಳೆ ಜೇನುತುಪ್ಪ ಬರ್ತೈತೆ. ಯಾವುದೇ ಕಾರಣಕ್ಕೂ ಇದು ಸೀಲ್ ಆಗದೇ ತೆಗಿಬಾರ್ದು ಸರ್. ತೆಗ ತೆಗೆದ್ರೆ ಅದರ ಮಾಗಿರಲ್ಲ. ಇನ್ನು ಅಂಥ ಮಾಗಿಲಿನ ತುಪ್ಪ ಬಳಸೋದ್ರಿಂದ ಅದು ಆರೋಗ್ಯಕ್ಕೆ ಅಷ್ಟು ಪ್ರಯೋಜನವೂ ಇಲ್ಲ. ಈ ಥರ ಮಾಗಿದ್ರೆ, ಚೆನ್ನಾಗಿ ಮಾಗಿ ಮಾಗಿದಾಗ ತೆಗೆದ್ರೆ ಒಳ್ಳೆ ಮಾಗಿರೋ ತುಪ್ಪ ಆಗಿ ಸಿಗುತ್ತೆ ಸರ್ ನಿಮಗೆ. ಈ ಥರ ಸೀಲ್ ಆದ ನಂತರ ನಾವು ಆರಾಮಾಗಿ ಎಕ್ಸ್ಟ್ರಾಕ್ಟಲ್ಲಿ ಕೊಟ್ಟು ತುಪ್ಪ ತೆಗಿಬೋದು ಸರ್.